ಶುಭ ದಿನ. ಭಾರತ ದೇಶ ಒಂದು ಸಂಭ್ರಮ ಪಡುವಂಥ ದಿನ. ಏನು ಹಿಂದೆ ಬ್ರಿಟಿಷರು ವ್ಯಾಪಾರಕ್ಕೆ ಅಂತ ಬಂದರು, ಅವ್ರು ಬಂದು ಭಾರತೀಯರ ದೌರ್ಬಲ್ಯಗಳನ್ನು ಅವರು ಬಳಕೆ ಮಾಡಿಕೊಂಡು ಅವರೇ ಆಳ್ವಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೆ ಸುಮಾರು ಇನ್ನೂರು ವರ್ಷಗಳ ಕಾಲ ನಮ್ಮ ಮೇಲೆ ದೌರ್ಜನ್ಯಗಳನ್ನು ಮಾಡುವಂಥದ್ದು, ದಬ್ಬಾಳಿಕೆ ಮಾಡುವಂಥದ್ದು, ನಮ್ಮ ಹಕ್ಕುಗಳನ್ನು ಕಿತ್ಕೊಳ್ಳುವಂಥದ್ದು, ಗುಲಾಮತನದಿಂದ ಕಾಣುವಂಥದ್ದನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಭಾರತೀಯರು ಅದೆಲ್ಲವನ್ನು ಯೋಚನೆ ಮಾಡಿಕೊಂಡು ಅದರ ವಿರುದ್ಧವಾಗಿ ಪ್ರತಿಭಟನೆಗಳನ್ನು, ಚಳುವಳಿಗಳನ್ನು ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಅವರು ಅದನ್ನು ಕೂಡ ಲೆಕ್ಕಿಸದೆ ಅವರು ಆಳ್ವಿಕೆ ಮಾಡ್ತಾ ಇರ್ತಾರೆ. ಕೊನೆಗೆ ಚಳುವಳಿ ಉಗ್ರ ರೂಪಕ್ಕೆ ತಾಳಿದಾಗ ಅನೇಕ ನಾಯಕರ ಬಲಿದಾನ, ಸೆರೆವಾಸ ಅವುಗಳ ನಡುವೆ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕರ ರಾತ್ರಿ ಹನ್ನೆರಡು ಗಂಟೆಗೆ ಸ್ವತಂತ್ರವನ್ನು ಘೋಷಣೆ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಆ ಒಂದು ವಿಜಯೋತ್ಸವವನ್ನು ನಾವು ನೆನಪಿಸ್ಕೊಳ್ಳಿಕ್ಕೋಸ್ಕರ ನಮ್ಮ ರಾಷ್ಟ್ರದಲ್ಲೆಲ್ಲ ಧ್ವಜಾರೋಹಣವನ್ನು ಮಾಡಿ ನಾವು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಸುದಿನ ಅಂತ ಹೇಳಿ ಗ್ರಾಮಾಂತರ ಪ್ರದೇಶಗಳಲ್ಲೂ ಕೂಡ ಇದು ಹಬ್ಬದ ರೀತಿ ಮಾಡ್ತಾರೆ. ಶಾಲಾ ಮಕ್ಕಳನ್ನು ಊರಿನಲ್ಲಿ ಮೆರವಣಿಗೆ ಮಾಡಿ ಅವ್ರ ಬ್ಯಾಂಡ್ ಸೆಟ್ಗಳನ್ನು ಬಳಕೆ ಮಾಡಿ ಎಸ್ ಡಿ ಎಮ್ ಸಿ ಅವರ ಕರೆದು ಮಕ್ಕಳ ಕೈಲಿ ಭಾಷಣವನ್ನು ಮಾಡಿಸಿ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿ, ದೇಶಭಕ್ತಿ ಗೀತೆಗಳನ್ನೆಲ್ಲವನ್ನು ಆಡಿಸಿ ಮಕ್ಕಳಲ್ಲಿ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಏನು ಇದರ ಉದ್ದೇಶ ಅಂತ ಹೇಳಿದ್ರೆ, ನಾವು ಏನು ಸ್ವತಂತ್ರವನ್ನು ಪಡ್ಕೊಳ್ಳಿಕ್ಕೆ ಹೋರಾಡಿದಂಥ ನಾಯಕರುಗಳನ್ನು ಸ್ಮರಿಸುವಂಥದ್ದು ಉದ್ದೇಶ, ಸ್ಮರಿಸ್ಕೊಳ್ಳುವಂಥದ್ದು. ಅವರ ಅವರನ್ನು ಸ್ಮರಿಸ್ಕೊಂಡು ಅವ್ರಿಗೆ ಏನು ಸೆರೆವಾಸ ಅನುಭವಿಸಿದ್ರು, ಗೋಲಿಬಾರ್ಗಳಲ್ಲಿ ಸತ್ರು, ಅವ್ರನ್ನ ಅವ್ರಿಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ ಸಲ್ಲಿಸುವಂಥದ್ದು. ಮತ್ತು ಹಕ್ಕುಗಳು ಆ ಸಂದರ್ಭದಲ್ಲಿ ಇರಲಿಲ್ಲ, ನಮ್ಮದೇ ಆದ ಹಕ್ಕುಗಳು ಬಂದು ಅವುಗಳನ್ನು ನಾವು ಉಳಿಸ್ಕೊಂಡು ಹೋಗುವಂಥದ್ದು. ಮತ್ತು ನಾಯಕರು ಹಾಕಿಕೊಟ್ಟಂಥ ಸ್ವತಂತ್ರ ಬಲಿದಾನಕ್ಕಾಗಿ ಅವರೇನು ನಾವು ನ್ಯಾತ ನ್ಯಾಯ ನೀತಿ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ಹಿಂದೆ ಅವರು ಘೋಷಣೆಗಳನ್ನು ಮಾಡಿ ಹೋರಾಟ ಮಾಡಿದ್ರು, ಅವುಗಳೆಲ್ಲವನ್ನು ಮುಂದುವರಿಸಿಕೊಳ್ಳುವಂಥದ್ದು ಹಿನ್ನೆಲೆಯಲ್ಲಿ ನಾವು ಇದನ್ನು ನಾವು ಉದ್ದೇಶ ಮಾಡ್ತಾ ಇದ್ದೀವಿ. ಆದರೂ ಕೂಡ ಏನು ಎಪ್ಪತ್ತೆಂಟು ವರ್ಷಗಳ ಕಳೆದರೂ ಕೂಡ ಭಾರತಕ್ಕೆ ಹಲವಾರು ಸವಾಲುಗಳಿದೆ. ಬಡತನ ಇದೆ, ನಿರುದ್ಯೋಗ ಇದೆ, ಸಾಕ್ಷರತೆ ನೂರಕ್ಕೆ ನೂರರಷ್ಟು ಆಗಲಿಲ್ಲ.
ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಕೊಡಲಿಕ್ಕೆ, ನಮಗೆ ನಾವು ಮಾನವ ಒಬ್ಬ ಬದುಕಲಿಕ್ಕೆ ಮುಖ್ಯವಾಗಿ ಗಾಳಿ ಒಂದೇದು, ನೀರು, ಆಹಾರ, ಬಟ್ಟೆ, ವಸತಿ ಇವುಗಳೇನು ಬೇಕು ಅವುಗಳನ್ನು ಕೂಡ ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ, ಗಳಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ಅವೆಲ್ಲರ ಸವಾಲುಗಳನ್ನು ಎದುರಿಸಿ, ಜೊತೆಗೆ ಸಮಾಜದಲ್ಲಿ ಭ್ರಷ್ಟಾಚಾರ ಅವುಗಳೆಲ್ಲವೂ ಕೂಡ ತುಂಬಿತ್ತು. ಅವನ್ನು ಹೋಗಲಾಡಿಸಲಿಕ್ಕೆ ಹಲವಾರು ಇಲಾಖೆಗಳಿದ್ದರೂ ಕೂಡ ಅವು ಮುಂದುವರಿತಾ ಇದೆ. ಇಂತಹ ಸವಾಲುಗಳ ನಡುವೆ ನಾವೇನು ಸ್ವತಂತ್ರ ಹೋರಾಟಗಾರರು ಅವರು ಬಲಿದಾನವನ್ನು ಮಾಡಿಕೊಂಡ್ರು, ಸತ್ರು, ನಮಗೂ ನಮಗೋಸ್ಕರ ವರ್ಷಾನುಗಟ್ಟಲೆ ಆಚೆ ಇದ್ದರು. ಗಾಂಧೀಜಿ ಅಂಥವರು ಸಣ್ಣ ಸಣ್ಣ ಹಳ್ಳಿಗಳಿಗೂ ಕೂಡ, ಗ್ರಾಮಗಳಿಗೂ ಕೂಡ ಅವರು ನಡೆದು ಹೋಗ್ತಾ ಇದ್ರು, ಟ್ರೈನ್ಗಳ ಕಡೆ ಹೋಗ್ತಾ ಇದ್ರು, ಅವ್ರ ಮನೆಯೇ ಸೇರಿಲ್ಲ, ಅಷ್ಟು ಹೋರಾಟವನ್ನು ಮಾಡಿದ್ದಾರೆ. ಉದಾಹರಣೆ ನಾವು ಮದ್ದೂರಿನಲ್ಲಿ ನೀವು ಶಿವಪುರ ಅಂತ ಒಂದಿದೆ, ಅಲ್ಲಿ ಸತ್ಯಾಗ್ರಹ ಸೌಧ ಅಂತ ಇದೆ, ಅದು ಅದು ನೆನಪಿಗೋಸ್ಕರ ಮಾಡಿದ್ದಾರೆ. ಸಣ್ಣ ಸಣ್ಣ ನಮ್ಮ ಚನ್ನಪಟ್ಟಣ ಅಂತ ಕಡೆ ಒಂದು ಗಾಂಧಿ ಭವನ ಅಂತ ಇದೆ, ಅಲ್ಲಿ ಎರಡು ಸಲ ಬಂದಿದ್ದಂತೆ. ಅಲ್ಲಿ ಒಂದು ಸಲ ಭಾಷಣ ಮಾಡಿ ಹರಿಜನ ಕಾಲೋನಿ ಅಂತ ಹೋಗಿ ಅಲ್ಲೆಲ್ಲ ಹಣವನ್ನು ಸಂಗ್ರಹ ಮಾಡಿ ಅವ್ರಿಗೆ ಬಡತನಕ್ಕೋಸ್ಕರ ನೂರಿಪ್ಪತ್ತಾರು ಹಣ ಸಂಗ್ರಹ ಅದು ಕೊಟ್ಟು ಹಂಚಿಕೆ ಮಾಡಿ ಎಲ್ಲರೂ ಕೂಡ ನಿಮ್ಮ ದವಸ ಧಾನ್ಯಗಳನ್ನು ತಗೊಳ್ಳಿ ಅಂತ ಹೇಳಿ ಹಂಚಿಕೆ ಮಾಡಿದ್ರು ಅಂತ. ಈಗಲೂ ಕೂಡ ಅಲ್ಲಿ ಒಂದು ಪ್ರತಿಮೆ ಇದೆ. ಅಲ್ಲಿ ಇವತ್ತು ಮತ್ತು ಜನವರಿ ಇಪ್ಪತ್ತಾರು ಪೂಜೆ ಮಾಡ್ತಾರೆ, ಫಂಕ್ಷನ್ ಕೂಡ ಮಾಡ್ತಾರೆ. ಹಾಗೆ ಒಂದು ಸಣ್ಣ ಸಣ್ಣ ಪಟ್ಟಣಗಳಲ್ಲೂ ಕೂಡ ಹೋಗಿ ಅಂಥ ಕಾರ್ಯಕ್ರಮಗಳನ್ನು ನಡೆದು ಅದನ್ನು ನಾವು ಸ್ಮರಿಸ್ಕೋಬೇಕಾಗಿದೆ. ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ತಿಳಿದಂಥವರು ಸ್ವತಂತ್ರ ಹೋರಾಟದ ಬಗ್ಗೆ ಇತಿಹಾಸವನ್ನು ಓದ್ತಾ ಓದಿದ್ದೀರಾ. ಸೊ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಶುಭವಾಗಲಿ ಅಂತ ಹೇಳಿ ನಾನು ಮಾತು.